ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಮೈಸೂರಿನ ನಾಡಹಬ್ಬ, ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಹಬ್ಬ ಆಗಿರ್ತಕ್ಕಂತಹ ಮೈಸೂರು ದಸರಾ ಕಾರ್ಯಕ್ರಮ, ದಸರಾ ಇನ್ನೇನು ಹತ್ತಿರದಲ್ಲೇ ಇದೆ. ಮುಂಚೆ ನಾವು ಶಾಲೆಯಲ್ಲಿ ಓದ್ತಿರುವಾಗ ದಸರಾ ಅನ್ನೋದು ನಮಗೆ ಹಬ್ಬ ಆಗಿತ್ತು. ನಮ್ಮ ರೈತರ ದಿನಾಚರಣೆಗಳಲ್ಲಿ ಹಸುಗಳನ್ನು ತೊಳೆಯೋದಿರ್ಬೋದು, ದನಗಳ ಜೊತೆ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಬರ್ತಾ ಇದ್ವಿ. ದಿನಗಳು ಕಳೆದಂತೆ ರೈತರಲ್ಲೂ ಕೂಡ ಆಸಕ್ತಿ ಕಡಿಮೆ ಆಯ್ತಾ ಬಂತು. ಸಾಕ್ತಿದ್ದಾರೆ ಇಲ್ಲ ಅಂತಲ್ಲ, ಕೆಲವು ಮಟ್ಟದಲ್ಲಿ ದನಗಳು ಹೋದ್ವು, ಎಲ್ಲ ಕಸಾಯಿಖಾನೆಗೆ ಹೋಯ್ತಾ ಇವೆ. ಕೇವಲ ಗೋಮಾತೆ ಅನ್ನೋದು ಬರ್ತಾ ಇದೆ ಹೊರತು ಅದರ ಆಚರಣೆ ಬಹಳ ಕಡಿಮೆ ಆಗಿದೆ. ನಮಗೆ ದಸರಾ ಅನ್ನೋದು ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ. ಸದ್ಯಕ್ಕೆ ದಸರಾ ಕಾರ್ಯಕ್ರಮದಲ್ಲಿ ರೈತರು ಖುಷಿ ಪಡೋಂಥ ವೇದಿಕೆ ಏನು ಅಂತಂದ್ರೆ ರೈತ ದಸರಾ ಅಂತ ಮಾಡ್ತಾ ಇರೋದು. ಅಲ್ಲಿ ಕೆಲವು ರೈತ ಸಂಬಂಧಪಟ್ಟ ಆಟ ಓಟಾಟಗಳಿದೆ ಹೊರತು ರೈತರು ಮುಂದೆ ಹೇಗೆ ಅಪ್ಡೇಟ್ ಆಗಬೇಕು, ಹೇಗೆ ಅವ್ರು ಬದಲಾವಣೆ ಆಗಬೇಕು, ಅದಕ್ಕೆ ಆಯೋಜನೆಗಳೇನು ಅನ್ನೋದ್ರ ಬಗ್ಗೆ ಇದುವರೆಗೂ ಕೂಡ ಸರ್ಕಾರ ತಿಳಿಸೋದಕ್ಕೆ ಪ್ರಯತ್ನನೇ ಪಟ್ಟಿಲ್ಲ. ರೈತ ದಸರಾ ಅಂತ ಇದೆ, ಏನಿದೆ ಹೇಳಿ ಅಂತ ನಮ್ಮ ಜಾನುವಾರುಗಳನ್ನ ಹೊಡ್ಕೊಂಡು ಹೋಗ್ತೀವಿ, ದನ ಕರುಗಳನ್ನ, ಅಲ್ಲೊಂದು ಮೆರವಣಿಗೆ ಇರ್ತದೆ ಹೊರತು ಅದೇ ವೇದಿಕೆಯಲ್ಲಿ ಯಾಕೆ ದನ ಕರುಗಳ ಸಾಕಾಣಿಕೆ ಕಡಿಮೆ ಆಯಿತು ರೈತರಲ್ಲಿ, ಯಾಕೆ ಒಲವು ಕಡಿಮೆ ಆಗಿದೆ, ಅದರಿಂದ ನಮ್ಮ ತಪ್ಪುಗಳೇನು ಅನ್ನೋದು ಕೂಡ ಸರ್ಕಾರ, ಯಾವುದೇ ಸರ್ಕಾರ ಇದುವರೆಗೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಇನ್ನು ಮುಂದಾದರೂ ಕೂಡ ಈ ದಸರಾ ವೇದಿಕೆ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡಿ ರೈತರಿಗೆ ತಿಳಿಸಿ ಅದ ಮತ್ತೆ ಹಿಂದಿನ ಕಾಲಕ್ಕೆ ನಾವು ಹೇಗೆ ದನ ಕರುಗಳಿಗೆ ಪ್ರಾಮುಖ್ಯತೆ ಕೊಟ್ಟು ದನಗಳ ಗೊಬ್ಬರಲ್ಲೇ ನಾವು ಬೆಳೆಗಳನ್ನು ಬೆಳೀತಾ ಇದೀವಿ, ಇವತ್ತೆಲ್ಲ ಕೆಮಿಕಲ್ ಮುಕ್ತವಾಗಿದೆ. ವಿಧಿಯಿಲ್ಲದ ರೈತರು ಕೆಮಿಕಲಿಂದ ಹೋಗುವಂಥ ಪರಿಸ್ಥಿತಿನ ಎಲ್ಲ ಶಕ್ತಿಗಳು ತಂದು ಹೊಡ್ಬಿಟ್ಟಿದ್ದಾರೆ ನಮ್ಮ ಮೇಲೆ. ಹಾಗಾಗಿ ರೈತ ದಸರಾ ಇನ್ನು ಮುಂದಾದರೂ ಕೂಡ ಅದಕ್ಕೆ ಹೆಸರು ತಕ್ಕಂಥ ರೈತರ ಪರವಾಗಿರಲಿ ಅಂತ ಹೇಳ್ತಾ, ಈ ನಾಡ ಹಬ್ಬ ಎಲ್ಲರಿಗೂ ಒಂದು ಸಂತೋಷ. ಆದರೆ ಇದು ರಾಜಕೀಯ ಪ್ರೇರಿತವಾಗಿರದ ಇದೊಂದು ಹಬ್ಬದ ವಾತಾವರಣದಲ್ಲಿ ಆಚರಿಸಲಿ ಅನ್ನೋದು ನಮ್ಮ ಆಸಕ್ತಿ. ನನ್ನ ಹೆಸರು ನಂದೀಶು, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘದ ಗೌರವಾಧ್ಯಕ್ಷ, ದೇವಿರಮ್ಮನಹಳ್ಳಿ.